ಮ್ಮನ ದೇವಾಲಯದ ಜೀರ್ಣೋದ್ಧಾರ ಭಕ್ತರಲ್ಲಿ ಭಕ್ತಿ ಭಕ್ತರ ಸಹಕಾರ ಇದ್ದರೆ ಎಲ್ಲವೂ ಸಾಧ್ಯ ಸಾಧ್ಯವಾತೂತ ಸ್ವಾಮೀಜಿ ದೊಡ್ಡಬಳ್ಳಾಪುರ ಮಾದರಿಯಲ್ಲಿ ಕೊರಟಗಿರಿ ಹಾಗೂ ತುಮಕೂರು ಜಿಲ್ಲೆಯ ರೈತರಿಗೂ ಎತ್ತಿನಹೊಳಿ ಯೋಜನೆಯ ಭೂ ಪರಿಹಾರವನ್ನ ನೀಡಬೇಕೆಂದು ಪಟ್ಟನಾಯಕನಹಳ್ಳಿ ಶ್ರೀಗಳ ಆಗ್ರಹ ಎತ್ತಿನಹೊಳಿ ಯೋಜನೆ ಬಹಳ ಪ್ರಮುಖವಾದ ಯೋಜನೆಯಾಗಿದ್ದು ಕೊರಟಗೆರೆ ತಾಲೂಕಿನಲ್ಲಿ ಸಾಕಷ್ಟು ರೈತರು ತಮ್ಮ ಜಮೀನು ಕಳೆದುಕೊಳ್ಳುತ್ತಿದ್ದಾರೆ ಕೊರಟಗೆರೆ ತಾಲೂಕಿನಲ್ಲಿ ಜಮೀನು ಕಳೆದುಕೊಳ್ಳುತ್ತಿರುವ ರೈತರಿಗೆ ದೊಡ್ಡಬಳ್ಳಾಪುರದ ರೈತರಿಗೆ ನೀಡುತ್ತಿರುವ ಪರಿಹಾರವನ್ನ ಅದೇ ಮಾದರಿಯಲ್ಲಿ ತುಮಕೂರು ಜಿಲ್ಲೆಯ ಕೊರಟಗೆರೆಯ ರೈತರಿಗೂ ಪರಿಹಾರ ಹಣ ನೀಡಬೇಕು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಪಟನಾಯ್ಕನಹಳ್ಳಿ ಶ್ರೀ ನಂಜವಾಧೂತ ಸ್ವಾಮೀಜಿಯವರ ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಆಗ್ರಹಿಸಿದೆ ಕೊರಟಗೆರೆ ತಾಲೂಕಿನ ವಡ್ಡಗೇರಿ ಗ್ರಾಮದ ನೂತನವಾಗಿ ನಿರ್ಮಾಣವಾಗಿರುವ ಬಂಡಾರಮ್ಮ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ನಂಜವಾಧೂತ ಸ್ವಾಮೀಜಿ ಹೇಳಿದರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿದ ದೊಡ್ಡಬಳ್ಳಾಪುರ ಹಾಗೂ ತುಮಕೂರು ಜಿಲ್ಲೆಯ ಕೊರಟಗೆರೆಯು ಬೆಂಗಳೂರಿನಿಂದ ದೂರದಲ್ಲಿದ್ದು ಈ ಭಾಗದ ರೈತರಿಗೂ ಯಾವುದೇ ತಾರತಮ್ಯ ಮಾಡದೇ ದೊಡ್ಡಬಳ್ಳಾಪುರ ಭೂ ಕಳೆದುಕೊಳ್ಳುತ್ತಿರುವ ರೈತರಿಗೆ ಯಾವ ರೀತಿ ಯಾವ ಹಣ ರೀತಿ ನಿಗದಿಪಡಿಸಿದ್ದರೋ ಅದೇ ಮಾದರಿಯಲ್ಲಿ ಕೊರಟಗಿರಿ ರೈತರಿಗೂ ನೀಡುವುದು ಬಹಳ ಮುಖ್ಯವಾಗಿದೆ ಈ ಯೋಜನೆಯಿಂದ ಕೊರಟಗಿರಿ ತಾಲೂಕಿನ ಸುಮಾರು ಅರವತ್ತೈದು ಕೆರೆಗಳಿಗೂ ನೀರು ಉತ್ತಮ ಯೋಜನೆಯಾಗಿದ್ದು ಇನ್ನುಳಿದ ಕೆರೆಗಳಿಗೂ ಸಹ ಎತ್ತಿನಹೊಳೆ ನೀರು ತರುವುದಕ್ಕಾಗಿ ನಾವು ಈಗಾಗಲೇ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೇವೆ ಅದರಂತೆ ತಾಲೂಕಿನ ಬಹುತೇಕ ಎಲ್ಲಾ ಕೆರೆಗಳಿಗೂ ಎತ್ತಿನಹೊಳೆ ನೀರು ಬಿಡಬೇಕೆಂದು ತಿಳಿಸಿದರು ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು ದೊಡ್ಡಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಿಗದಿಪಡಿಸಿರುವಂತೆ ಕೊರಟಗಿರಿ ತಾಲೂಕಿನ ಭೂ ಕಳೆದುಕೊಳ್ಳುತ್ತಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಆದಷ್ಟು ಈಗ ಹೆಚ್ಚಿನ ಕಾರ್ಯ ಪೂರ್ಣಗೊಂಡು ಕೊರಟಗಿರಿ ತಾಲೂಕಿನ ಎಲ್ಲಾ ಕೆರೆಗಳು ನೀರು ಬಂದು ರೈತರ ಬದುಕು ಅಸನ ಆಗಲೆಂದು ಹಾರೈಸಿದರು ಇದೆ ಸುಲಭ ಆಗ್ತದೆ ಹಾಗೆ ಅಂತ ಹೇಳಿ ಈಗ ಎತ್ತಿನ ಒಳಗಾಡ್ತಾ ಇದ್ದಾರೆ ಯಾವುದೇ ನೀರಾವರಿ ಯೋಜನೆ ಕಾಲಮಿತಿಯ ಒಳಗೆ ಮುಗಿಬೇಕು ನಗರ ಬರದ ಬೇಗ ತಿರುವ ಮಕ್ಕಳು ತುಮಕೂರು ಚಿಕ್ಕಬಳ್ಳಾಪುರ ಕೋಲಾರ ಮತ್ತು ವಾಟ್ ಅಲೋಕೇಶನ್ ಕೂಡ ನೋಡಬೇಕು ಕೆಲವು ಕಡೆ ಎಲ್ಲ ಟ್ರೈಲ್ ಇದ್ದಾರೆ ಕೆಲವು ಹಳ್ಳಿಗಳಿಗೆ ಕೊಟ್ಟಿದ್ದಾರೆ ಈ ತಾಲೂಕಲ್ಲಿ ಯಾವಾಗಬೇಕು ಹಾಗೆ ಅಂತ ಹಳ್ಳಿಗಳಿಗೆ ಕೂಡ ಭೇಟಿ ಕೊಟ್ಟಿದ್ದೆ ಬದುಕಿಂದ ಆ ಕಡೆ ಹೋದ್ರೆ ಹೋದ್ರೆ ಎರಡು ರೂಪಾಯಿ ಕೊಡ್ತಾರೆ ಬದುಕಿಂದ ಈ ಕಡೆ ಹೋದ್ರೆ ಎಂಟು ನಾವೆಲ್ಲ ಬೆಂಗಳೂರಿನ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥವ್ರು ಇದೆಲ್ಲ ಒಂದೊಂದು ಎಕರೆಗೆ ಇವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಲಕ್ಷ ಮೇಲೆ ಜಮೀನು ಇವತ್ತು ಮಾರಾಟ ಆಗ್ತಾ ಇರುವಂತದ್ದು ಅಂತ ಸಂದರ್ಭದಲ್ಲಿ ರೈತರನ್ನ ಕಡೆಗಣಿಸುವಂತದ್ದು ತರವಲ್ಲ ಹಿಂದೆ ಕೂಡ ಹೇಳ್ತಾ ಇದೆ ಒಂದೇ ಮದುವೆ ಆಚೆ ಇರುವಂತ ದೊಡ್ಡಬಳ್ಳಾಪುರ ತಾಲೂಕಿಗೆ ಒಂದು ರೇಟ್ ಕೊಡ್ತೀರಿ ಅದು ಬೆಂಗಳೂರು ಇದು ತುಮಕೂರು ಜಿಲ್ಲೆ ಆಗಿ ಅಂತ ಒಂದು ರೇಟ್ ಕೊಡ್ತೀರಿ ಇದು ಯಾವ ನ್ಯಾಯ ಯಾವುದೇ ವ್ಯವಸ್ಥೆಗಳು ಕೇಂದ್ರ ಆಗ್ಲಿ ರಾಜ್ಯ ಆಗಲಿ ಯೋಜನೆಗಳನ್ನ ರೂಪಿಸ್ಬೇಕಾದ್ರೆ ದೂರದೃಷ್ಟಿಯನ್ನು ಇಟ್ಕೊಳ್ಬೇಕಾಗ್ತದೆ ಮತ್ತು ಎಲ್ಲ ರೈತರನ್ನ ಸಮಾನವಾಗಿ ಕಾಣುವಂತ ಸಹಾಠವನ್ನ ಬೆಳೆಸಿಕೊಂಡಿದ್ದಾರೆ ಹಾಗಾಗಿ ಸರ್ಕಾರ ಈಗಲೂ ಕಾಲ ನಿಮ್ಸಿಲ್ಲ ದೊಡ್ಡಬಳ್ಳಾಪುರ ತಾಲೂಕಿಗೆ ಏನ್ ರೇಟ್ ಕೊಡ್ತೀರಿ ಅದೇ ರೇಟನ್ನು ನಮ್ಮ ಕೊರಟಗೆರೆ ತಾಲೂಕಿನ ಯಾವ ರೈತರು ಜಮೀನು ಕಳ್ಕೊಳ್ತಾ ಅವರು ಅವರವರ ಬದುಕನೇ ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ ಬಹುಜನಗಳಿಗೆ ಒಳ್ಳೆದಾಗಲಿ ಅಲ್ಲಿ ಅಂತ ರೈತರು ಜಮೀನುಗಳನ್ನ ಕೊಡಬಾರದು ಅವರು ಸಂತೋಷವಾಗಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಜಮೀನುಗಳನ್ನು ಕೊಡಬೇಕು ಹಾಗಾಗಿ ಆ ಕೂಡ ಫಿಕ್ಸ್ ಮಾಡಿ ನೀವು ಕೊಡಬೇಕು ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅದನ್ನ ಆ ಭಾಗಕ್ಕೆ ಸೀಮಿತಗೊಳಿಸಿ ನಮ್ಮ ಭಾಗ ಈ ಭಾಗಕ್ಕೆ ಎತ್ತಿನ ಕೊಡ್ತಾ ಇದ್ದಾರೆ ಬಹಳ ಸಂತೋಷ ಈ ತಾಲೂಕಿನಲ್ಲಿ ಅರವತ್ತೈದು ಕೆರೆಗಳನ್ನು ತುಂಬಿಸುವಂಥ ಒಂದು ದೊಡ್ಡ ಯೋಜನೆ ಇನ್ನು ಬಿಟ್ಟು ಹೋಗಿರುವಂಥ ಕೆರೆಗಳನ್ನು ಕೂಡ ಸೇರಿಸಲಿ ಈಗೇನು ಜಮೀನು ಕಳ್ಕೊಂಡಿದ್ದಾರೆ ಅಥವಾ ಜಮೀನನ್ನ ಈಗ ಮತ್ತೆ ಹೊತ್ತಾಗಿ ನೋಟಿಫಿಕೇಷನ್ ಮಾಡ್ತಾರೆ ಅವರಿಗೆ ಅವರು ಕೇಳುವಂಥ ದರವನ್ನೇ ಕೊಡಬೇಕು ಅನ್ನುವಂಥದ್ದು ನನ್ನ ಮೊದಲೂ ಕೂಡ ಒತ್ತಾಯ ಒಂದೇ ಬಂದು ಆ ಕಡೆ ದೊಡ್ಡಬಳ್ಳಾಪುರ ಈ ಕಡೆ ತುಮಕೂರು ಎರಡೂ ಕೂಡ ಬೆಂಗಳೂರಿನ ಕೂಗಳಿತ ದೂರದಲ್ಲೇ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ದುಪ್ಪಟ್ಟು ದರವನ್ನು ಮತ್ತು ನಮ್ಮ ಕೊರಟಕೆರೆ ತಾಲೂಕಿನ ರೈತರಿಗೆ ಕಡಿಮೆ ದರವನ್ನು ಫಿಕ್ಸ್ ಮಾಡುವಂಥದ್ದು ಅದು ಸಹ ಕಾರ್ಯ ಸಾಧುವಲ್ಲ ಕೇಂದ್ರ ಸರ್ಕಾರ ರೈತರು ನುಡಿದ್ರೇ ಎಲ್ಲರೂ ಕೂಡ ಅದರಿಂದ ಅವ್ರಿಗೆ ಅನ್ಯಾಯ ಆಗಬಾರ್ದು ರೈತರು ನೋವು ಮಾಡಿಕೊಳ್ಬಾರ್ದು ಆ ಕಾರಣಕ್ಕಾಗಿ ನೀವೇನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪರಿಹಾರ ಇದ್ದೀರಿ ಎಕರೆಗೆ ಅದೇ ದರವನ್ನು ನಮ್ಮ ಜಿಲ್ಲೆಯ ಜನಕ್ಕೂ ಕೂಡ ಕೊಡಕೆರೆ ತಾಲೂಕಿನ ಜನಗಳಿಗೂ ಕೂಡ ಕೊಡಬೇಕು ಆಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ನಮ್ಮ ಮುಖಂಡರೆಲ್ಲರೂ ಸೇರಿ ಭಾಳ ಚಿಕ್ಕದಾಗಿದ್ದಂಥ ಭಂಡಾರದಮ್ಮ ದೇವಿಗೆ ಒಂದು ಮಂಟಪದಲ್ಲಿದ್ದಂಥ ದೇವಿಯನ್ನು ಇವತ್ತು ಬೃಹತ್ ದೇವಾಲಯವನ್ನು ಕಟ್ಟಿ ಕಟ್ಟಿ ಲೋಕಾರ್ಪಣೆಗೊಳಿಸುವಂಥ ಪುಣ್ಯಕಾಲದಲ್ಲಿ ಇವತ್ತೆಲ್ಲರೂ ನಾವು ಸೇರಿದ್ದೇವೆ ನಮಗಂತೂ ಭಾಳ ಸಂತೋಷ ಆಯಿತು ಮಾ ವಸಂತರಾಜು ಕಿರುನಾಗಪ್ಪ ಇದೆಲ್ಲ ಮುಖಂಡರುಗಳೆಲ್ಲರೂ ಸೇರಿ ಈ ಗ್ರಾಮದ ಮುಖಂಡರು ಆ ಎಲ್ಲರೂ ಸೇರಿ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಸುಂದರವಾಗಿ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ನಾನು ಅವರೆಲ್ಲರೂ ಕೂಡ ಶುಭ ಆಶಯಗಳನ್ನ ತಿಳಿಸ್ತಾ ಭಾಳ ಸಂತೋಷದ ವಿಷಯ ಒಡ್ಗೆರೆ ವೀರನಾಗಮನಗು ಮತ್ತು ತಮ್ಮ ಭಾಳ ಸಹೋದರ ಸಹೋದರತ್ವದ ಸಂಬಂಧಗಳು ಹಾಗೆ ಅಂತ ಹಾಗಾಗಿ ಭಂಡಾರದಮ್ಮನ ದೇವಾಲಯ ಭಾಳ ವರ್ಷಗಳಿಂದ ಕೂಡ ಆಗಬೇಕು ಹಾಗೆ ಅಂತೇಳಿ ಭಾಗದ ಜನಗಳ ಒಂದು ಕನಸಿತ್ತು ಅದನ್ನು ನಮ್ಮ ಮುಖಂಡರು ವಸಂತ ರಾಜ ಎಲ್ಲರೂ ಸೇರಿ ಇವತ್ತು ಆಗ ಮಾಡಿದ್ದಾರೆ ಅವರೆಲ್ಲರೂ ನಾನು ಹೃದಯದ ಅಭಿನಂದನೆಯನ್ನು ತಿಳಿಸ್ತು ಮತ್ತು ಈಗ ತಾನೇ ನಾನು ಮಾತನಾಡ್ತಾ ಇದ್ದೆ ಈ ದೇಶದಲ್ಲಿ ಬಹುದೊಡ್ಡ ಶಕ್ತಿ ಆಗಿ ಹೇಳಿದ್ರೆ ರೈತರು ಯಾವುದೇ ಭಾಗದಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ರೈತರು ಜಮೀನು ಕಳ್ಕೊಳ್ಬೇಕಾದ್ರೆ ಬಹುಶಃ ಅವ್ರ ಬದುಕೇ ಇಲ್ಲೋ ಒಂದು ಕಡೆ ಮುಟಕಾಗ್ತಿದೆ ಅದರಿಂದ ಯಾವುದಾದ್ರೂ ರೈತರ ಜಮೀನುಗಳು ಹೋಗುವಂಥದ್ದಾದರೆ ಅದಕ್ಕೆ ಅವರು ಬದುಕನ್ನು ರೂಢಿಸ್ಕೊಳ್ಳುವಂಥ ದರವನ್ನು ಕೊಡಬೇಕು ಹಾಗೆ ಇವತ್ತಿಲ್ಲಿ ಆಗ್ತಾ ಇದೆ ನಾವೆಲ್ಲ ತೊಂಬತ್ತ ಏಳು ತೊಂಬತ್ತೆಂಟರಿಂದ